ಮಂಚೇನಹಳ್ಳಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಆರೋಗ್ಯ ಸಚಿವರು, ಹಾಲಿ ಲೋಕಸಭಾ ಸದಸ್ಯರು ಡಾಕ್ಟರ್ ಕೆ ಸುಧಾಕರ್ ಅವರು ಉದ್ಘಾಟಿಸಿ, ಮಂಚೇನಹಳ್ಳಿ ತಾಲೂಕಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂರಾರು ವರ್ಷ ಪೂರೈಸಿದ್ದು, ಇಂದು ಹಮ್ಮಿಕೊಳ್ಳಲಾಗಿದ್ದ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಮನೆಯ ಮೊದಲ ಪಾಠಶಾಲೆ ಎನ್ನುವಂತೆ ನಾವು ಓದಿದ ಶಾಲೆ ನಮಗೆ ಮತ್ತೊಂದು ಮನೆ ಇದ್ದಂತೆ. ನಮ್ಮ ಶಾಲೆಯ ಸಹಪಾಠಿಗಳು ನಮ್ಮ ಜೀವನ ಪರ್ಯಂತ ಅತ್ಯಂತ ಪ್ರೀತಿ ಪಾತ್ರರಾದ ಸ್ನೇಹಿತರಾಗಿ ಉಳಿಯುತ್ತಾರೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಕೃಷ್ಣಪ್ಪ, ಶಿಕ್ಷಕರಾದ ಜನಾರ್ದನ ಮೂರ್ತಿ, ನಾರಾಯಣಪ್ಪ ಹಾಗೂ ಎಲ್ಲ ಶಿಕ್ಷಕ ವರ್ಗ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ, ಉಪಾಧ್ಯಕ್ಷ ಪ್ರಿಯಾಂಕಾ, ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂ ಎಂಆರ್ ಲಕ್ಷ್ಮೀನಾರಾಯಣ, ಅಜಿತ್ ಕುಮಾರ್, ನಾರಾಯಣಸ್ವಾಮಿ, ಪ್ರಕಾಶ್, ಇಮ್ರಾನ್, ಮಸ್ತಾನ್. ಕಾರ್ಯಕ್ರಮದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸದಸ್ಯರು, ಶಾಲಾ ಶಿಕ್ಷಕ ವರ್ಗ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ಸರ್ಕಾರಿ ಪ್ರಾಥಮಿಕ ಶಾಲೆ ಶತಮಾನೋತ್ಸವ ಕಂಡು ಆಚರಣೆ ಮಾಡ್ತಾ ಇರುವಂಥದ್ದು ಸಂಭ್ರಮದಿಂದ ಬಹಳ ಸಂತೋಷ ಆಗಿದೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಒಬ್ಬ ಸರ್ಕಾರಿ ಶಾಲೆಯ ಒಬ್ಬ ಮೇಷ್ಟ್ರ ಮಗನಾಗಿ ಇದು ನನಗೆ ವೈಯಕ್ತಿಕವಾಗಿ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ ನನಗೆ. ಮತ್ತು ಇದೇ ಶಾಲೆಗೆ ನಾನು ಶಾಸಕನಾಗಿದ್ದಾಗ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇಲ್ಲಿ ಮಾಡಿದ್ದೇನೆ. ಇದು ಇನ್ನೂ ಕೂಡ ಈ ಶಾಲೆಯಲ್ಲಿ ಐನೂರಕ್ಕೂ ಹೆಚ್ಚು ಮಕ್ಕಳು ಇವತ್ತು ಕೂಡ ಓದ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ನಂಬಿಕೆ ಬರಬೇಕು ಅಂತಂದ್ರೆ ಎಲ್ಲರೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಆ, ನಂಬಿಕೆ ಇಡಬೇಕಾಗ್ತದೆ. ಸರ್ಕಾರಿ ಶಾಲೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಎಲ್ಲಿ ತನಕ ನಮ್ಮ ವಿಶ್ವಾಸ ನಮ್ಮ ನಂಬಿಕೆ ಅಲ್ಲಿ ಬರೋದಿಲ್ಲ, ಅಲ್ಲಿ ತನಕ ಖಾಸಗಿ ಶಾಲೆಗಳ ಮೇಲೆ ವ್ಯಾಮೋಹ ಕಡಿಮೆ ಆಗಲ್ಲ. ಮತ್ತು ಪೋಷಕರಿಗೆ ಅದರಲ್ಲಿ ಕೂಡ ಮಧ್ಯಮ ವರ್ಗತಿ ಮಧ್ಯಮ ವರ್ಗದ ಮತ್ತು ಮಧ್ಯಮ ವರ್ಗದ ಕೆಳಗಡೆ ಇರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಪೋಷಕರಿಗೆ ಈ ಕಡೆ ಪಾಪ ಕಾನ್ವೆಂಟಿಗೆ ಸೇರಿಸ್ಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಹಣನ ಅದು ಹೊಂಚು ಹಾಕ್ಲಿಕ್ಕೆ ಬಹಳಷ್ಟು ಕಷ್ಟ ಪಡ್ಬೇಕಾಗ್ತದೆ, ಶ್ರಮ ಹಾಕ್ಬೇಕಾಗ್ತದೆ. ಹಾಗಾಗಿ ಅನಗತ್ಯವಾದಂತಹ ಒಂದು ಪ್ರೆಷರ್ಗೆ ಅವರು ಈಲ್ಡಾಗ್ತಾರೆ. ಇವತ್ತು ಸರ್ಕಾರ ಸರ್ಕಾರಗಳು ಬಹಳಷ್ಟು ಹಣವನ್ನ ನಾವು ಶಿಕ್ಷಣ ಇಲಾಖೆಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಖರ್ಚು ಮಾಡ್ತಾ ಇದ್ದೀವಿ. ಆದರೆ ಗುಣಮಟ್ಟಕ್ಕೆ ನಾವು ಒತ್ತನ್ನು ಕೊಡ್ಬೇಕಾಗ್ತದೆ. ಅನೇಕ ಶಾಲೆಗಳಲ್ಲಿ ಶೇಕಡ ಹತ್ತರಷ್ಟು ಹದಿನೈದರಷ್ಟು ಮಕ್ಕಳಿದ್ದಾರೆ. ಇದು ಇಲ್ಲಿ ಗುಣಮಟ್ಟವನ್ನ ಕಾಯ್ದುಕೊಳ್ಳಕ್ಕೆ ಸಾಧ್ಯನಾ? ಇದಕ್ಕೆ ಏನ್ ಪರಿಹಾರ ಕಂಡುಹಿಡಿಬೇಕು? ಒಂದು ಹೋಬಳಿಯಲ್ಲಿ ಎಷ್ಟು ಶಾಲೆ ಇರಬೇಕು? ಅವ್ರಿಗೆ ಬೇಕಾದಂತ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟು ಒಂದೇ ಶಾಲೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನ, ಗುಣಮಟ್ಟವನ್ನ ಕಾಯ್ದುಕೊಂಡ್ರೆ ಖಂಡಿತವಾಗಿಯೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಗುಣಾತ್ಮಕವಾದಂತಹ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ವ್ಯವಹರಿಸಬೇಕು ಅಂತ ನಾನು ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್
ಸರ್, ಮತ್ತೆ ಈಗ ಶತಮಾನ ಶಾಲೆ ಆಗಿ ಈಗ ಕಾರ್ಯಕ್ರಮ ಆಗಿದೆಯಲ್ಲ ಸರ್, ಮುಂದಿನ ತಮ್ಮ ಕೊಡುಗೆ ಏನಾದರೂ ಇದಕ್ಕಿರುತ್ತಾ ಸರ್?
ಈಗಾಗಲೇ ಸುಮಾರು ಹತ್ತು ಕ್ಲಾಸ್ ರೂಮ್ಸ್ಗೂ ಹೆಚ್ಚು ಇಲ್ಲಿ ನಾನೇ ಅಭಿವೃದ್ಧಿ ಮಾಡಿರೋದು. ಇವತ್ತು ನೀವೇನ್ ನೋಡ್ತಾ ಇದ್ದೀರಿ, ಹೊಸ ಶಾಲೆ, ಈ ಕಡೆ ಸಮುಚ್ಚಯ, ಇವೆಲ್ಲ ಕೂಡ ನಾನೇ ನಬಾರ್ಡ್ನಲ್ಲಿ ಮತ್ತು ಹಿಂದಿನ ಸ್ಕೀಮ್ಸ್ ಅಲ್ಲೆಲ್ಲ ತಂದು ಇಲ್ಲಿ ಮಾಡಿದ್ದೇನೆ. ಇನ್ನು ಇಲ್ಲಿ ಅಗತ್ಯವಾಗಿ ಏನಾದರೂ ಕ್ಲಾಸ್ ರೂಮ್ಸ್ ಅಗತ್ಯ ಇದ್ರೆ ನಾನು ನನ್ನ ಎಂ ಪಿ ಲಾಡ್ನಲ್ಲಿ ಕೂಡ ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ.
ಸರ್, ಇನ್ನ ಒಂದೂವರೆ ತಿಂಗಳಲ್ಲಿ.
ಸರ್ ಈ ಭಾಗದ ಜನತೆಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇದೆ. ನೀವೇನು ಹೇಳೋಕೆ ಇಷ್ಟಪಡ್ತೀರಾ? ಈ ಭಾಗದ ಜನ ಜನಗಳಿಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇಟ್ಕೊಂಡಿದ್ದಾರೆ. ಈ ಭಾಗದ ಜನತೆಗೆ ನೀವೇನು ಹೇಳ್ತೀರಾ?
ನಾನು ಕೂಡ ಮ- ಮಂಚೇನಹಳ್ಳಿ ಹಾಗೂ ಚಿಕ್ಕಬಳ್ಳಾಪುರ ಎರಡೂ ತಾಲೂಕನ್ನ ಎರಡು ಕಣ್ಣುಗಳಾಗಿ ನಾನು ನೋಡ್ಕೊಂಡಿದ್ದೇನೆ.
ದಶಕಗಳಿಂದ ಮಂಚೇನಹಳ್ಳಿ ತಾಲೂಕು ಆಗ್ಬೇಕು ಅಂತ ಹಾತೊರಿತಾ ಇದ್ರು, ಹೋರಾಟ ಮಾಡಿದ್ರು. ಆದ್ರೆ ಇದನ್ನ ನಮ್ಮ ಬಿಜೆಪಿ ಸರ್ಕಾರ, ನಾನು ಸಚಿವನಾಗಿದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಹೊಸ ತಾಲೂಕಾಗಿ ಮಂಚೇನಹಳ್ಳಿಯನ್ನ ಮಾಡಿದ್ದಾರೆ. ಇವತ್ತು ಹೊಸ ತಾಲೂಕಿಗೆ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಮತ್ತು ತಾಲೂಕಿನ ಆಸ್ಪತ್ರೆ ಎರಡು ಒಂದೇ ಸಲಿ ಒಂದೇ ಸಮುಚ್ಚಯದಲ್ಲಿ ಮಾಡಿದ್ದೇನೆ.
ಈಗ ಮಾನ್ಯ ಸಂಸದರಿಂದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ.
ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಉದ್ಘಾಟನೆ ಆಗ್ತದೆ.
ದಯವಿಟ್ಟು.
ಇವತ್ತು ನೀವೇನ್ ರಸ್ತೆ ನೋಡ್ತಾ ಇದ್ದೀರಿ, ಮುನ್ನೂರು ಕೋಟಿಗೂ ಹೆಚ್ಚು ಹಣವನ್ನ ತಂದು ಈ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡ್ತಾ ಇದ್ದೇನೆ.
ಹಿಂದೆ ಎತ್ಕೊಳಕ.
ಮನೆ ಮನೆಗೆ ಕುಡಿಯುವ ನೀರು ನಲ್ಲಿ ಮೂಲಕ ಇವತ್ತು ಆ, ಎಲ್ಲಿ ನಮ್ಮ ಆ, ಒಂದು ಯೋಜನೆ ಇದೆ, ಸುಮಾರು ಐವತ್ತೆಂಟು ಅರವತ್ತು ಕೋಟಿ ರೂಪಾಯಿಗಳಲ್ಲಿ ದಂಡಿಗಾನಹಳ್ಳಿ ಬ್ಯಾಕ್ ಬ್ಯಾಕ್ ರಿಸರ್ವ್ ವಾಟರ್ ಇಂದ ತಂದು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಮನೆಗೆ ನಲ್ಲಿ ಮೂಲಕ ನೀರನ್ನ ಕೊಡುವಂತ ಯೋಜನೆಯನ್ನ ಕೂಡ ನಮ್ಮ ಕಾಲದಲ್ಲೇ ಮಾಡಿದ್ದೇನೆ. ಪ್ರತಿ ನನ್ನ ಶಕ್ತಿ ಮೀರಿ ಮಂಚೇನಹಳ್ಳಿಗೆ ಅಭಿವೃದ್ಧಿಯನ್ನ ಮಾಡಿದ್ದೇನೆ. ಜನರಿಗೆ ಗೊತ್ತಿದೆ. ಇನ್ನೂ ಕೂಡ ನನ್ನ ಕೈಯಲ್ಲಾಗಿದ್ದು ಕೇಂದ್ರ ಸರ್ಕಾರದಿಂದ ನನ್ನ ಆಸೆ ಇದೆ, ಇವತ್ತು ಗೌರಿಬಿದನೂರಿನಿಂದ ಅನಂತಪುರಕ್ಕೆ ಆ ಹೋಗುವಂತ ರೈಲ್ವೆ ಮಂಚೇನಹಳ್ಳಿಯಲ್ಲಿ ಕೂಡ ಹಾದು ಹೋಗುವಂತ ಒಂದು ಪ್ರಸ್ತಾವನೆಯನ್ನ ಕೂಡ ಕೊಡಬೇಕು. ಕೇಂದ್ರ ಸರ್ಕಾರದ ಯಾವ್ದಾದ್ರು ಯೋಜನೆಗಳು ತರಬೇಕು. ಅನೇಕ ಆಲೋಚನೆಗಳಿದೆ. ಮಾತಿಗಿನ್ನ ಹೆಚ್ಚು ನನ್ನ ಕೆಲಸ ಮಾತಾಡಬೇಕು ಅನ್ನೋದ್ರಲ್ಲಿ ನನಗೆ ನಂಬಿಕೆ ಇದೆ. ನನ್ನ ಕೆಲಸ ಮಾತಾಡುತ್ತೆ.
ಸರ್, ಇನ್ನೊಂದು ನಿಮಿಷ. ಪ್ರದೀಪ್ ಈಶ್ವರ್ ಅವರು ಮನೆ ಮನೆಗೂ ಭೇಟಿ ಮಾಡಿ ಅಲ್ಲ ಸರ್.
ಇಂಥ ಒಳ್ಳೆ.